ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಮೇ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಶ್ರೀ ಛಾಯಾದೇವಿ ಟ್ರಸ್ಟ್ ವತಿಯಿಂದ ಮೈಸೂರಿನ ರಾಜೇಂದ್ರ ನಗರದಲ್ಲಿರುವ ಶ್ರೀ ಛಾಯಾದೇವಿ ಕಾಲೇಜ್ ಆಫ್ ಎಜುಕೇಷನ್ನಲ್ಲಿರುವ ಆಡಿಟೋರಿಯಂನಲ್ಲಿ ಅಕಾಡೆಮಿಕ್ ಎಕ್ಸಿಬಿಷನ್ ಎರಡ್ ಸಾವಿರದ ಇಪ್ಪತ್ತೈದನ್ನು ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ mysuru ವಿಶ್ವವಿದ್ಯಾನಿಲಯದ College Development Council Director Doctor K Mantelingu, Vidyavikas College of ಎಜುಕೇಷನ್ನ ಪ್ರಾಂಶುಪಾಲರಾದ ಡಾಕ್ಟರ್ ರಾಜ್ಗೋಪಾಲ್, ಶ್ರೀ ಛಾಯಾದೇವಿ ವಿದ್ಯಾನಿಕೇತನ್ ಟ್ರಸ್ಟ್ನ president doctor Bhanuprakash, Shri Chayadevi college of ಎಜುಕೇಷನ್ನ ಪ್ರಾಂಶುಪಾಲರಾದ ಡಾಕ್ಟರ್ ಆಂಥೋನಿ ಪೌಲ್ರಾಜ್ ಸಿ ಹಾಗೂ ಕಾಲೇಜಿನ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.
ಕೆಲವರಿಗೆ ಬಾಯಿ ಬಂದಂಗೆ ಬೈದಿದ್ದೀನಿ. ಯಾಕೆ ಅಂದ್ರೆ ಇಂಥದ್ದೊಂದು ಎಕ್ಸಿಬಿಷನ್ ಆಗಲೇಬೇಕು ಅಂತ ಹಿನ್ನೆಲೆಯಲ್ಲಿ ಸಾಕಷ್ಟು ಕೆಲಸವನ್ನ ಮಾಡಿದ್ದೀರ ಮಕ್ಕಳ. ಹಾಗಾಗಿ ನಿಮಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸುಸ್ವಾಗತವನ್ನು ಬಯಸುತ್ತೇನೆ. Life is triple X. Yesterday is experiment, experience, today is experiment, tomorrow is expectation. So use your experience in your experiment and to achieve your expectation. God bless you. Have a nice day.
Thank Principal Anthony Paul for inviting me for this function, and also thanks management for giving this opportunity. My hearty congratulations to the management and faculties and students for wonderful academic exhibitions. So I born and brought up in a village. I studied my S S L C in Kannada medium. I scored just sixty percent in S S L C. So, a little bit self-appraisal. Uh, I granted more than twelve patents, U S, uh, Europe and India, and received two national awards, two state awards and one national awards. ಅರವತ್ತು ಪರ್ಸೆಂಟ್ ತಗೊಂಡಿರೋ ನಾನೇ ಇಷ್ಟೆಲ್ಲ ಮಾಡ್ಬೇಕಾದ್ರೆ ನೀವೆಲ್ಲ ಎಂಬತ್ತು ತೊಂಬತ್ತು ಪರ್ಸೆಂಟ್ ತಗೊಂಡಿರೋ ವಿದ್ಯಾರ್ಥಿಗಳು ಎಷ್ಟು ಮಾಡಬಹುದು ಅಲ್ವಾ? ಖಂಡಿತ that is possible. ನಿಮ್ಗೆಲ್ಲ ಒಳ್ಳೆ ಮೆಮೊರಿ, ಒಳ್ಳೆ ಹೆಡ್ಡು ಎಲ್ಲವೂ ಚೆನ್ನಾಗಿದೆ, ಬಟ್ ಪಾಸಿಟಿವ್ ಆಟಿಟ್ಯೂಡ್ ಇರಬೇಕು. ಅದ್ ನಂತರ ನೀವೆಲ್ಲ ಇನ್ನು ಒನ್ ಆರ್ ಟೂ ಇಯರ್ಸ್ ಆದ್ಮೇಲೆ ಶಿಕ್ಷಕರಾಗ್ತೀರಿ. ನೀವು ಉತ್ತಮ ಶಿಕ್ಷಕರಾಗ್ಬೇಕು ಅಂದ್ರೆ ಮೂರು ರೀತಿ ಇರಬೇಕು. ಮೂರು ರೀತಿ. ಒಂದು, ನಿಮ್ಮ ಪ್ರೊಫೆಷನ್ ನೀವು ತುಂಬಾ ಇಷ್ಟಪಡ್ಬೇಕು, ನಿಮ್ಮ ಸಬ್ಜೆಕ್ಟ್ನ ಇಷ್ಟಪಡ್ಬೇಕು, ಮತ್ತು ನಿಮ್ಮ ವಿದ್ಯಾರ್ಥಿಗಳನ್ನ ನಮ್ಮ ಮಕ್ಕಳು ಅಥವಾ ನಮ್ಮ ಸಿಸ್ಟರ್ಸ್ ಅಂಡ್ ಬ್ರದರ್ಸ್ ಅಂತ ಇಷ್ಟಪಟ್ರೆ ಖಂಡಿತ ನೀವು ಶ್ರೇಷ್ಠ ಶಿಕ್ಷಕರಾಗ್ತೀರಿ. ಪ್ರೊಫೆಷನ್ನು, ನಿಮ್ಮ ಸಬ್ಜೆಕ್ಟು, ನಿಮ್ಮ ವಿದ್ಯಾರ್ಥಿಗಳನ್ನು, ಆಗ ನಿಮಗೆ ಸಕ್ಸಸ್ ಖಂಡಿತ ಸಿಗುತ್ತೆ. ಯಾಕೆ ಅಂದ್ರೆ ಸಬ್ಜೆಕ್ಟ್ ಮೇಲೆ, ಪ್ರೊಫೆಷನ್ ಮೇಲೆ ಪ್ರೀತಿ ಇದ್ರೆ ನೀವು ತುಂಬಾ ಶ್ರೇಷ್ಠ ಶಿಕ್ಷಕರಾಗ್ತೀರಿ. ಶ್ರೇಷ್ಠ ಶಿಕ್ಷಕರಾದ್ರೆ ನಿಮಗೆ ದುಡ್ಡು ಬರುತ್ತೆ. ಈಗ ಒಂದು ಉದಾಹರಣೆಗೆ ಹೇಳಿದ್ರೆ ಮೈಸೂರಿನಲ್ಲೇ ತುಂಬಾ ಜನ Tuition ಮಾಡಿಕೊಂಡು ತುಂಬಾ ಸಿರಿವಂತರಾಗಿದ್ದಾರೆ. ಒಂದು ಕೋಟಾದಲ್ಲಿ ಇನ್ಸ್ಟಿಟ್ಯೂಟ್, ಕೋಟಾ ರಾಜಸ್ಥಾನದಲ್ಲಿರೋ ಕೋಟಾ ಇನ್ಸ್ಟಿಟ್ಯೂಟ್ ಟ್ಯೂಷನ್ ಸೆಂಟರ್, ಅದರ budget minimum ten thousand crore profit ಒಬ್ಬ ಟೀಚರ್, ಒಬ್ಬ ಮೆಕ್ಯಾನಿಕಲ್ ಟೀಚರ್. ಸೊ ಅದರಿಂದ ನೀವೇನು ಬರೀ ಡಾಕ್ಟ್ರು ಇಂಜಿನಿಯರ್ಗಳು ಮಾತ್ರ ಸಂಪಾದನೆ ಮಾಡ್ತಾರೆ ಅಂತಲ್ಲ, ಬಟ್ ಟೀಚರ್ಸ್ ಅಡ್ವಾಂಟೇಜ್ ಏನಂದ್ರೆ ನೀವು ಯಾವಾಗ್ಲೂ ಮಕ್ಕಳ ಜೊತೆ ಇಂಟರಾಕ್ಟ್ ಮಾಡ್ತೀರಿ. ಸಿ ಸಾಫ್ಟ್ವೇರ್ ಇಂಜಿನಿಯರ್ ಆದ್ರೆ ಕಂಪ್ಯೂಟರ್ ಜೊತೆ, ಬರೀ ಇನ್ಸ್ಟ್ರೂಮೆಂಟ್ ಜೊತೆ ಇಂಟರಾಕ್ಟ್ ಮಾಡ್ಬೇಕು. ಡಾಕ್ಟರ್ಗಳಾದ್ರೆ ರೋಗಿಗಳ ಜೊತೆ ಇಂಟರಾಕ್ಟ್ ಮಾಡ್ಬೇಕು. ಆದ್ರೆ ಟೀಚರ್ಗೆ ಅಡ್ವಾಂಟೇಜ್ ಏನಂದ್ರೆ ನೀವು ಯಾವಾಗಲೂ ಯಂಗ್ ಅಂಡ್ ಎನರ್ಜೆಟಿಕ್ ಮಕ್ಕಳ ಜೊತೆ ಇಂಟರಾಕ್ಟ್ ಮಾಡ್ತೀವಿ. ಅದರಿಂದ ನಿಮ್ದು ಆಯುಷು ಕೂಡ ಹೆಚ್ಚುತ್ತೆ. ಒಬ್ಬ I A S officer retired ಆದ್ರೆ ಅವನ್ನ ಯಾರು ಹೆಚ್ಚಿಗೆ ಕೇರ್ ಮಾಡೋದಿಲ್ಲ. ಆದ್ರೆ ಒಬ್ಬ ಒಳ್ಳೆ ಟೀಚರ್ ರಿಟೈರ್ಡ್ ಇರುವವರೆಗೂ ಕೂಡ ರೆಸ್ಪೆಕ್ಟ್ ಕೊಡ್ತಾರೆ. ಆದ್ರಿಂದ ಟೀಚರ್ ಉದ್ಯೋಗ ಯಾವತ್ತೇ ಕಾರಣ ಕಡಿಮೆ ಅಂತ ನೀವು ಭಾವಿಸ್ಬೇಡಿ. ಮೊದಲು ಏನ್ ಮಾಡ್ಬೇಕಂದ್ರೆ ಅಬ್ಸಲ್ಯೂಟ್ ಇನ್ವಾಲ್ವ್ ಆಗಿ ದಿನ ಒಂದ್ ಒನ್ ಪರ್ಸೆಂಟ್ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಹೋದ್ರೆ ನೀವು ತುಂಬಾ ಶ್ರೇಷ್ಠ ಶಿಕ್ಷಕರಾಗ್ತೀರಿ. ನಾನ್ ನಮ್ದೊಂದು ಕಾಲೇಜ್ ನಡೆಸ್ತಾ ಇದೀವಿ ಮೈಸೂರಿನಲ್ಲಿ. ಆದ್ರೆ ಈಗ ಸಿಕ್ಸ್ ಅಂತ ಒಳ್ಳೆಯ ಶಿಕ್ಷಕರು ಸಿಗದಂತ ಆಂಧ್ರದಿಂದ ಕರ್ಸ್ಕೊತಾ ಇದೀವಿ. ಆ ರೀತಿ ಬರಬಾರ್ದು. ನಮ್ಮವರೆಲ್ಲ ಬುದ್ಧಿವಂತರೆ, ಆದ್ರೆ ಯಾಕೆ ಆ ರೀತಿ ಆಗ್ತಾ ಇದೆ? ಸೋಮಾರಿತನ ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಕಾಲ ಕಳೀತಾ ಇದ್ವಿ. ಅದನ್ನ ಕಡಿಮೆ ಮಾಡಿ ದಯವಿಟ್ಟು. ಇದು ಒಂದು ಒಳ್ಳೆ ಪ್ರೊಫೆಷನ್ನು, ಇಷ್ಟರಲ್ಲೇ ಸ್ಟಾಪ್ ಮಾಡಬೇಡಿ. B S C, B Ed, B Ed ನಲ್ಲಿ ನಂತರ ಎಂ ಎಡ್ ಮಾಡಿ, ಪಿ ಎಚ್ ಡಿನೂ ಕೂಡ ಮಾಡಿ. ಆ ಈ ಹುದ್ದೆನಲ್ಲಿ ನೀವು ಸಾಧನೆ ಅಂತೂ ಮಾಡ್ಬೋದು. ಈವನ್ ಈಗ ನಂತರ ನೀವು ಕಾಂಪಿಟೇಟಿವ್ ಎಕ್ಸಾಮ್ಗೂ ಕೂಡ ಮಾಡ್ಬೋದು. But one thing is absolute involvement. ಈ ಒಂದು ಸೈನ್ಸ್ ನಲ್ಲೂ ಕೂಡ ಒಂದು ಫ್ಲೋ ಅಂತ ಬುಕ್ ಬಂದಿದೆ. So if you are involved in the flow activity, your productivity can be increased a lot and your success rate will be lot. Whatever you do, do with fullest possible attention. You will get better results and wonderful activity. Even our brain also releases the good chemicals like serotonin, dopamine and endorphins. You feel active. See, now ಯಾಕೆ ಸೋಷಿಯಲ್ ಮೀಡಿಯಾಗೆ ಅಡಿಕ್ಟ್ ಆಗಿದ್ದೀವಿ ಹೇಳಿ? Because so if you watch WhatsApp, if you check the notification, our brain releases uh, chemicals like dopamine and serotonin, we feel active, addicted. So if you, if you involve in activity like study or teaching any activity, the brain also releases the chemicals. You feel activity. But in one is productive activity, another one is unproductive activities. So please fill your days with high priority activities. If you don't fill your days with a low high priority activities, others will fill your days with low priority activities. You have to identify which one is low priority activity and which one is low priority activity.
So once again, I thank, uh, have a wonderful day. Once again, I thank principal and the management for giving this opportunity. Have a wonderful day. Thank you very much.
ಹಿಂದೆ ಒಂದು ಎರಡು ಮೂರು ವರ್ಷದ ಹಿಂದೆ ಇದನ್ನೇ ಅದು ಯಾವ ತರ ನಡೀತಿತ್ತು ಯಾರಿಗಾರ ಐಡಿಯಾ ಇದೆಯಾ? We used to call it as NAAC committee. ಯೂನಿವರ್ಸಿಟಿಯಿಂದ ಒಂದು ನಾಲ್ಕೈದು ಜನ ಸೀನಿಯರ್ ಲೆಕ್ಚರರ್ಸ್ ಬರೋರು, ಪ್ರೊಫೆಸರ್ಸ್ ಬರೋರು. ನೀವು ಮಾಡಿರುವಂತ ಒಂದು ರೆಕಾರ್ಡ್ಸ್ ಅನ್ನ ವೆರಿಫೈ ಮಾಡಿ ನಿಮಗೆ ನೀಡಿರುವಂತ ಅಂಕವನ್ನ ಜಾಸ್ತಿ ಅಂತೂ ಮಾಡ್ತಿರ್ಲಿಲ್ಲ, ಕಮ್ಮಿ ಮಾಡ್ತಾ ಇದ್ರು. ಅದನ್ನ ನ್ಯಾಕ್ ಕಮಿಟಿ ಅಂತ ಕರೀತಾ ಇದ್ರು. ಸರ್ ಹೇಳ್ದಂಗೆ ಕೋವಿಡ್ ನಂತರ ಅದು ನಿಂತೋಯ್ತು. ಆ, ಇರುವಂತ mysuru ಯೂನಿವರ್ಸಿಟಿಗಳಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲಾ ಕಾಲೇಜವರು ಅದನ್ನ ನಿಲ್ಲಿಸ್ಬಿಟ್ರು. ಆದ್ರೆ ನಮ್ ಕಾಲೇಜವರು ವಿದ್ಯಾವಿಕಾಸ್ ಅವರು ಇನ್ನೊಂದ್ ಎರಡ್ ಮೂರು ಕಾಲೇಜವರು ಕಂಟಿನ್ಯೂ ಮಾಡಿದ್ರು. ಇವ್ರೇನೋ ಕಾರ್ಯಕ್ರಮ ಮಾಡ್ಬಿಡ್ತಾರೆ. ಇವ್ರು ಕಾರ್ಯಕ್ರಮ ಮಾಡಿದ್ಮೇಲೆ ಏನ್ ಸರ್ ರಾಜಗೋಪಾಲ್ ಸರ್, ನನಗ್ ಫೋನ್ ಕಾಲ್ ಬರುತ್ತೆ, ಸರ್ ನಿಮ್ಮ ಪ್ರಿನ್ಸಿಪಾಲ್ರಿಗೂ ಬುದ್ಧಿ ಇಲ್ಲ, ರಾಜಗೋಪಾಲ್ರಿಗೂ ಕೆಲಸ ಇಲ್ಲ, ಇದನ್ನೆಲ್ಲ ಮಾಡ್ಬಿಟ್ಟು ಆ ಯೂನಿವರ್ಸಿಟಿ ಲೆವೆಲ್ ಅಲ್ಲಿ ತೋರಿಸ್ಬಿಟ್ಟು ಬೇರೆ ಕಾಲೇಜವ್ರು ಮಾಡಿಲ್ಲ ಅಂತ ಹೈಲೈಟ್ ಮಾಡ್ತಾರೆ ಅಂತ.
ಸರ್ ಹೆಸರು ತರ್ತೀನಿ, ಕೆಟ್ಟ ಹೆಸರು, ಕೆಟ್ಟ ಹೆಸರು ಅಂತಲೇ ಪದ ಬಂದ್ಬಿಟ್ಟಿದೆ.
ಆ, ಎಸ್, ಬೇರೆ ಕಾಲೇಜಿಗೆ ಕೆಟ್ಟ ಹೆಸರು. ಆದ್ರೆ ನಾವು ಮಾಡದೇ ಉಂಟಂತೆ, ನಮ್ ವಿದ್ಯಾರ್ಥಿಗಳು ಮಾಡಿದ್ದಾರೆ, ಮಾಡಿದ ಮೇಲೆ ಒಬ್ರನ್ನ ಕರೆದು ಅದನ್ನ ವ್ಯಾಲ್ಯೂಯೇಷನ್ ಮಾಡೋದ್ರಲ್ಲಿ ಏನ್ ತಪ್ಪು?
ಖಂಡಿತ ಸರ್.
ಏನಾಗುತ್ತೆ? ಮಾರ್ಕ್ಸ್ ಕಮ್ಮಿ ಆಗ್ಬೋದು ಅಷ್ಟೇ, ಹೌದಲ್ಲ? ನಾನು ಸರ್ ಮಂಡಳಿ ಸರ್, ಮುಂದಿನ ದಿನಗಳಲ್ಲಿ ನ್ಯಾಕ್ ಕಮಿಟಿ ಖಂಡಿತ ಮುಂದುವರಿಲಿ. ನಾವು ಲೆಟರ್ನು ಕೊಟ್ಟಿದ್ವಿ, ಲೆಟರ್ ಕೊಟ್ಟಿರೋದಕ್ಕೂ ನಮ್ಗೆ ಬೈತಾ ಇದ್ರು.
ನಗು ನಗುತ್ತ ಬಾಬಾರೋ ಬಾರೋ ಗಣೇಶ, ನಲಿ ನಲಿದು ಬಾಬಾರೋ ಬಾರೋ ಗಣೇಶ, ಹರುಷದಿ ನಲಿಯುತ್ತ ಬಾ, ನಗುತ್ತಲಿ ಕುಣಿಯುತ್ತ ಬಾ. ನಗು ನಗುತ್ತ ಬಾಬಾರೋ ಬಾರೋ ಗಣೇಶ, ನಲಿ ನಲಿದು ಬಾಬಾರೋ ಬಾರೋ ಗಣೇಶ, ಹರುಷದಿ ನಲಿಯುತ್ತ ಬಾ, ನಗುತ್ತಲಿ ಕುಣಿಯುತ್ತ ಬಾ. ಬಾಬಾರು ಗಣೇಶ ಬಳಿ ಬಾರು ವಿನಾಯಕ, ಬಾಬಾರು ಗಣೇಶ ಬಳಿ ಬಾರು ವಿನಾಯಕ, ನಿನ್ನ ಪಾದ ಸ್ಪರ್ಶದಿಂದ ಶಾಂತಿಯು ನೆಲೆಸಲಿ, ನಿನ್ನ ಪಾದ ಸ್ಪರ್ಶದಿಂದ ಶಾಂತಿಯು ನೆಲೆಸಲಿ. ಬಾಬಾರು ಬಾರೋ ಮುದ್ದು ವಿನಾಯಕ, ಬಾರು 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 ಮುದ್ದು ವಿನಾಯಕ, ನಗು ನಗುತ್ತ ಬಾಬಾರು ಬಾರು ಗಣೇಶ, ನಲಿ ನಲಿದು ಬಾಬಾರು ಬಾರು ಗಣೇಶ. ಶಾಂತಿಯು ಕಾಣದ ಈ ಜಗದಲ್ಲಿ, ಶಾಂತಿಯು ಕಾಣದ ಈ ಮನದಲ್ಲಿ, ಶಾಂತಿಯ ನೆಲೆಯಾಗಿ ಬಾಬಾರು ಗಣೇಶ, ಶಾಂತಿಯ ನೆಲೆಯಾಗಿ ಬಾಬಾರು ಗಣೇಶ, ಜಗದಲ್ಲಿ ಶಾಂತಿಯ ಉಳಿಸಲು ಬಾರು, ಜಗದಲ್ಲಿ ಶಾಂತಿಯ ಉಳಿಸಲು ಬಾರು, ಜಗದಲ್ಲಿ ಶಾಂತಿಯ ಬೆಳೆಸಲು ಬಾರು, ಜಗದಲ್ಲಿ ಶಾಂತಿಯ ಬೆಳೆಸಲು ಬಾರು, ನಗು ನಗುತ್ತ ಬಾಬಾರು ಬಾರು ಗಣೇಶ, ನಲಿ ನಲಿದು ಬಾಬಾರು ಬಾರು ಗಣೇಶ. ಪ್ರೀತಿಯು ಕಾಣದ ಈ ಜಗದಲ್ಲಿ, ಪ್ರೀತಿಯು ಕಾಣದ ಈ ಮನದಲ್ಲಿ, ಪ್ರೀತಿಯ ನೆಲೆಯಾಗಿ ಬಾಬಾರು ಗಣೇಶ, ಪ್ರೀತಿಯ ನೆಲೆಯಾಗಿ ಬಾಬಾರು ಗಣೇಶ, ಜಗದಲ್ಲಿ ಪ್ರೀತಿಯ ಉಳಿಸಲು ಬಾರು, ಜಗದಲ್ಲಿ ಪ್ರೀತಿಯ ಉಳಿಸಲು ಬಾರು, ಜಗದಲ್ಲಿ ಪ್ರೀತಿಯ ಬೆಳೆಸಲು ಬಾರು, ಜಗದಲ್ಲಿ ಪ್ರೀತಿಯ ಬೆಳೆಸಲು ಬಾರು, ನಗು ನಗುತ್ತ ಬಾಬಾರು ಬಾರು ಗಣೇಶ, ನಲಿದು ಬಾಬಾರು ಬಾರು ಗಣೇಶ, ಹರುಷದಿ ನಲಿಯುತ್ತ ಬಾ, ನಗುತ್ತಲೇ ಕುಣಿಯುತ್ತ ಬಾ, ನಗುತ್ತ ಬಾಬಾರೋ ಬಾರೋ ಗಣೇಶ, ನಲಿನಲಿದು ಬಾಬಾರೋ ಬಾರೋ ಗಣೇಶ, ಹರುಷದಿ ನಲಿಯುತ್ತ ಬಾ, ನಗುತ್ತಲಿ ಕುಣಿಯುತ್ತ ಬಾ. ಬಾಬಾರು ಗಣೇಶ, ಬಳಿ ಬಾರು ವಿನಾಯಕ, ಬಾಬಾರು ಗಣೇಶ, ಬಳಿ ಬಾರು ವಿನಾಯಕ, ನಿನ್ನ ಪಾದ ಸ್ಪರ್ಶದಿಂದ ಶಾಂತಿಯು ನೆಲಸಲಿ, ನಿನ್ನ ಪಾದ ಸ್ಪರ್ಶದಿಂದ ಶಾಂತಿಯು ನೆಲಸಲಿ. ಬಾಬಾರು ಬಾರು ಮುದ್ದು ವಿನಾಯಕ, ಬಾಬಾರು ಬಾರು ಮುದ್ದು ವಿನಾಯಕ, ನಗುತ್ತ ಬಾಬಾರು ಬಾರು ಗಣೇಶ, ನಲಿನಲಿದು ಬಾಬಾರು ಬಾರು ಗಣೇಶ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.